Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೇನು ಹೇಳಕತ್ತೀನಪ್ಪ ಅಂತಂದ್ರೆ, ಈಗ ನಾನು ನಿಮಗೆ ಈ ಒಂದು ಗ್ರಹಣದ ಬಗ್ಗೆ ಸಮಯ ಎಲ್ಲವನ್ನು ತಿಳಿಸಿಕೊಟ್ಟಿದ್ದೀನಿ. ಆದ್ರೂ ಕೂಡ ಈ ಒಂದು ಸೂರ್ಯಗ್ರಹಣದ ನಂತರ ನೀವು ಈ ಒಂದು ವಸ್ತುಗಳನ್ನು ದಾನ ಮಾಡಿದ್ದಾದಲ್ಲಿ ಈ ಒಂದು ಸೂರ್ಯಚಂದ್ರರು ಈ ಭೂಮಂಡಲಕ್ಕೆ ಇಬ್ಬರೇ ಇರೋ ಕಾರಣಕ್ಕಾಗಿ ರಾಶಿ ಚಕ್ರಗಳ ಮೇಲೆ ಅದರ ಪರಿಣಾಮ ಬೀರ್ತೈತಂತಲೂ ಹೇಳಿದ್ದೆ. ಅದಕ್ಕೆ ಇನ್ನೊಂದು ಸಾರಿ ಅದನ್ನು ನಿಮ್ಗೆ ನೆನಪು ಮಾಡ್ತೀನಿ. ಅದಕ್ಕೆ ನಿಮ್ಮ ಈ ಒಂದು ವಸ್ತುಗಳನ್ನ ದಾನ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಎಷ್ಟೇ ಸಮಸ್ಯೆಗಳು ಬರುವಂಥ ಒಂದು ಸಮಯ ಇದ್ರೂ ಕೂಡ ಆ ಸಮಸ್ಯೆಗಳು ನಿಮ್ಮಿಂದ ದೂರವಾಗಿ ನಿಮಗೆ ಅದೃಷ್ಟ ಬದಲಾಕೈತೆ ಅಂತ ಹೇಳ್ಬೋದಾಗೈತಿ. ಈ ಒಂದು ಗ್ರಹಣದಿಂದ ಉಂಟಾಗುವ ದುಷ್ಪರಿಣಾಮಗಳು ತಪ್ಪಿಸಿಕೊಳ್ಳಲು ಗ್ರಹಣ ಮುಗಿದ ನಂತರ ಸ್ನಾನ ಮಾಡುವುದು, ದಾನ ಮಾಡುವುದು ಇತ್ಯಾದಿಗಳು ಮಾಡುವ ಸಂಪ್ರದಾಯ ಐತಿ. ಇದಿದ್ದರಲ್ಲದೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಇದು ನಮ್ಮ ಜೀವನದ ಮೇಲೆ, ಮಾನಸಿಕ ಸ್ಥಿತಿಯ ಮೇಲೆ ಕೆಟ್ಟ ಪರಿಣಾಮ ಬೀರ್ತತೆ. ಅಂದ್ರೆ ನಾವು ಇದನ್ನ ಯಾವುದೂ ಮಾಡಲಿಲ್ಲಪ್ಪ, ಸ್ನಾನ ಮಾಡೋದು, ಆ ಕ್ರಮಗಳನ್ನ ಮಾಡಲಿಲ್ಲ ಅಂದ್ರೆ ಇವೆಲ್ಲ ಒಂದು ಮಾನಸಿಕವಾಗಿ ನಮ್ಮ ಮೇಲೆ ಒಂದು ಪರಿಣಾಮ ಬೀರ್ತತಿ. ಇದು ಹಿಂದೂ ಧರ್ಮದಲ್ಲಿ ಗ್ರಹಣವು ಅಶುಭವೆಂದು ಪರಿಗಣಿಸಲಾಗುತ್ತೆ. ಈ ಚೈತ್ರ ಮಾಸದ ಶನಿ ಅಮಾವಾಸ್ಯೆಯಂದು ಈ ಗ್ರಹಣ ಸಂಭವಿಸಲಿದ್ದು, ಈ ಬಾರಿ ಸಂಭವಿಸುವ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ ಎನ್ನುವುದು ಒಂದು ಸತ್ಯ. ಆದರೂ ಸಹ ಗ್ರಹಣ ಗೋಚರಿಸಿದಾಗ ಮಾಡುತ್ತಿದ್ದಂಥ ಕಾರ್ಯಗಳನ್ನು ತಪ್ಪದೇ ಮಾಡಬೇಕಾಗತ್ತೆ ಒಂದಿಷ್ಟು ಜನರು. ಆದರೆ ಸೂರ್ಯಗ್ರಹಣದ ನಂತರ ಸ್ನಾನ ಮಾಡಿ ದಾನ ಮಾಡಬೇಕಾಗಿರ್ತದೆ. ಯಾಕೆಂದರೆ ಈ ರೀತಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಹೆಚ್ಚಾಗ್ತದೆ ಎಂದು ಒಂದು ಬಲವಾದ ನಂಬಿಕೆ. ಇದರಿಂದ ನಮ್ಮ ಪೂರ್ವಜರು ಸಂತೋಷವಾಗಿರುತ್ತಾರೆ ಹಾಗೂ ಸೂರ್ಯದೇವರ ಆಶೀರ್ವಾದ ಕೂಡ ನಮಗೆ ಸಿಗುತ್ತದೆ ಎನ್ನುವಂಥ ನಂಬಿಕೆ. ಯಾವಾಗ ಈ ಒಂದು ಸೂರ್ಯಗ್ರಹಣ ಸಂಭವಿಸ್ತತಿ ಅನ್ನೋದನ್ನು ಇದೇ ಮಾರ್ಚ್ 30ನೇ ತಾರೀಕರಿಂದ ಚೈತ್ರ ನವರಾತ್ರಿ ಆರಂಭವಾಗ್ತದೆ. ಇದೇ ದಿನ, ಇದಕ್ಕೂ ಒಂದು ದಿನ ಮೊದಲು ಅಂದ್ರೆ 2029ರಂದು ವರ್ಷದ ಮೊದಲ ಸೂರ್ಯಗ್ರಹಣ ನಡೆಯುತ್ತೈತಿ. ಇದೇ ದಿನ ಚೈತ್ರ ಮಾಸದ ಅಮಾವಾಸ್ಯೆ ಇರಲಿದೆ. ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ 29 ಮಾರ್ಚ್ ಶನಿವಾರ ದಿವಸ ಈ ಒಂದು ಅದೃಶ್ಯ ಸೂರ್ಯಗ್ರಹಣ ಭಾರತದಲ್ಲಿ ಸಂಭವಿಸಿದಿಲ್ಲ. ಈ ಅದೃಶ್ಯ ಸೂರ್ಯಗ್ರಹಣದ ಸಮಯ ರಾತ್ರಿ 8 ಗಂಟೆ 52 ನಿಮಿಷ, ಮಧ್ಯಕಾಲ 10 ಗಂಟೆ 49 ನಿಮಿಷ, ಮೋಕ್ಷಕಾಲ 12 ಗಂಟೆ 42 ನಿಮಿಷ. ಈ ಒಟ್ಟು 2 ತಾಸು 35 ನಿಮಿಷ ಈ ಗ್ರಹಣದ ಸಮಯ ಇರ್ತದೆ. ಈ ಒಂದು ಸೂರ್ಯಗ್ರಹಣ ಮುಖ್ಯವಾಗಿ ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಹಿಂದೂ ಮಹಾಸಾಗರಗಳಲ್ಲಿ ಸಂಭವಿಸ್ತೈತಿ. ಈ ಒಂದು ಗ್ರಹಣ ಸಮಯವನ್ನು ಹೇಳಿದಿನಲ್ಲ ಸ್ನೇಹಿತರೆ, ಇದು ಎಕ್ಯುರೇಟಾಗಿ ಮಿಡಿಯಾಗಳಲ್ಲಿ ನೋಡಿದಂಥ ಒಂದು ಸಮಯವಾಗಿರ್ತದೆ. ಇದು ನನ್ನ ಪಂಚಾಂಗದಲ್ಲಿ ಇರುವುದಿಲ್ಲ. ಅದಕ್ಕೆ ನಾನು ಪಂಚಾಂಗದಲ್ಲಿ ಇರಲಾರ್ದಂಥದ್ದು ವಿಷಯ ಆಗಿರ್ತದೆ. ಅದಕ್ಕೆ ನಾನು ಇದನ್ನು ಈ ಒಂದು ಮೀಡಿಯಾದಲ್ಲಿ ನೋಡಿ ನಿಮಗೆ ಈ ಸಮಯವನ್ನು ಹೇಳಿಕೊಟ್ಟಿದ್ದೀನಿ. ಮತ್ತು ಈ ಗ್ರಹಣ ಮುಗಿದ ಮೇಲೆ ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ, ನೀವು ಹಲವು ವರ್ಷಗಳಿಂದ ಒಂದು ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದವರಾಗಿದ್ದರೆ ಅಂದ್ರೆ ನಿಮ್ಗೆ ನೀವು ಅಂದುಕೊಂಡಂತೆ ಪ್ರಮೋಷನ್, ವೇತನ ಹೆಚ್ಚಳದ ಕೊರತೆ ಕಾಡುತ್ತಿದ್ದರೆ ಈ ಒಂದು ನಿಯಮ ಪಾಲಿಸ್ರಿ. ಸೂರ್ಯಗ್ರಹಣದ ನಂತರ ನಿಂಬೆ ಹಣ್ಣು ಹಾಗೂ ಹಣ್ಣಾದ ಪಪ್ಪಾಯನ್ನು ಕೆಲವರಿಗೆ ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ನಿಮ್ಮ ಸ್ಥಾನದಿಂದ ಇನ್ನೂ ಉತ್ತಮ ಸ್ಥಾನಕ್ಕೆ ಏರ್ತೀರಿ ಹಾಗೂ ನಿಮ್ಮನ್ನು ನೋಡಿದವರಿಗೆ ನಿಮಗೆ ಹೆಚ್ಚು ಗೌರವ ನೀಡ್ತಾರೆ. ನೀವೇನಾದರೂ ತಮ್ಮ ಜೀವನದೊಳಗೆ ಬಹಳ ಪ್ರಯತ್ನ ಪಟ್ಟರು ಯಶಸ್ಸು ಕಾಣುತ್ತಿರಲ್ಲ ಅಂದ್ರೆ ಈ ರೀತಿ ಮಾಡಿದರೆ, ಸೂರ್ಯಗ್ರಹಣದ ನಂತರ ಸ್ನಾನ ಮಾಡಿ ಪೂಜೆ ಮಾಡಿ ಬಡವರಿಗೆ ಕಡ್ಲಿ, ಗೋಧಿ, ಬೆಲ್ಲ ಮತ್ತು ಇತರ ದ್ವಿದಳ ಧಾನ್ಯಗಳನ್ನು ದಾನ ಮಾಡಿದರೆ ವ್ಯಕ್ತಿ ತನ್ನ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾನೆ ಮತ್ತು ಸೂರ್ಯಗ್ರಹಣದಿಂದ ಪರಿಣಾಮಗಳಿಂದ ರಕ್ಷಿಸಲ್ಪಡ್ತಾನೆ ಅನ್ನೊಂದು ನಂಬಿಕೆ. ಇನ್ನು ಹಣಕಾಸಿನ ಸ್ಥಿತಿ ಹೆಂಗೆ ಇರ್ತೈತಪ್ಪ ಅಂತಂದ್ರೆ, ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡಿದರೂ ನೀವು ಆರ್ಥಿಕ ಪರಿಸ್ಥಿತಿಯ ಅಭಿವೃದ್ಧಿ ಕಾಣುತ್ತಿಲ್ಲ ಎಂದಾದರೆ ಈ ನಿಯಮ ಪಾಲಿಸ್ರಿ. ಅಂದರೆ ಈ ಗ್ರಹಣದ ನಂತರ, ಈ ಗ್ರಹಣ ಮುಗಿದ ನಂತರ ಬಾಳೆಹಣ್ಣು, ಕಡಲೆ ಹಿಟ್ಟು, ಲಡ್ಡು ಮತ್ತು ಪೇಡವನ್ನು ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿರುವ ಎಲ್ಲ ನೋವು ಮತ್ತು ಸಂಕಟಗಳು ದೂರವಾಗಿ ನಿಮ್ಮಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಕೈತಿ. ಇದು ಪುರಾಣಗಳಲ್ಲಿ ವಿವರಿಸಲಾಗಿದೆ ಅಂತ ಹೇಳಬಹುದಾಗೈತಿ. ಈ ಒಂದು ಶನಿ ಅಮಾವಾಸ್ಯೆ ಎಂದು ಸಂಭವಿಸುವ ಈ ಸೂರ್ಯಗ್ರಹಣದ ಮುಗಿದ ನಂತರ ನಾವು ಏನನ್ನು ದಾನ ಮಾಡಬೇಕನ್ನೋದನ್ನು ನೋಡಿದೀವಲ್ಲ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಈ ಒಂದು ನನ್ನ ಒಂದು ವಿಡಿಯೋಗಳಿಗೆ ಪ್ರೋತ್ಸಾಹಿಸ್ರಿ. ಇದೆಲ್ಲ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.